ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಬಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೆ. ಇದೆಲ್ಲ ಡವ್ ಮಾಡ್ತಿರೋದು ನಮ್ಮ ಕಂದಮ್ಮ ಹೊರಗಡೆ ಕರ್ಕೊಂಡು ಹೋಯ್ತಾಳೆ ಅಂತ. ಹಾಯ್ ಮಾಡು ಮಗನೇ ನೀನು. ಹಾಯ್ ಅಪ್ಪ ಹೇಳವ ಅಪ್ಪನ. ತುಂಬಾ ದಿನದ ನಂತರ ಮತ್ತೆ ವಿಡಿಯೋ ಶೂಟ್ ಮಾಡಿದ್ದೀನಿ. ಹೇಳು ಹೇಳು ಅಪ್ಪ. ಏನ್ ನಿಮ್ಮ ಮಗುಂಗೆ ಇನ್ನೂ ಮಾತು ಬರುತ್ತಲ್ಲ ಅಂತೆಲ್ಲ ಹೇಳ್ತಾನೆ. ಅಮ್ಮ ಅಪ್ಪ ಅನ್ನೋದೆಲ್ಲ ಹೇಳ್ತಾನೆ. ಒಂದೊಂದ್ಸರಿ ಹೇಳಲ್ಲ ಅಪ್ಪ ಅಂತ, ಅದಕ್ಕೆ ಅಪ್ಪ ಅಂತ ಹೇಳ್ಸ್ತಾ ಇದ್ದೀನಿ. ನಮ್ ದಿವ ಫೈನಲ್ ಜಿ ಬರೆಯೋದು ಕಲ್ತ್ಕೊಬಿಟ್ಟಿದ್ದೀನಿ ಗೈಸ್. ಬರೀ ಅದನ್ನೇ ಬರ್ದಿಕ್ತಾ ಇದ್ದಾನೆ ಕೆಳಗಡೆ ಕೂತ್ಕೊಂಡು ಇಟ್ಕೊಂಡು. ಲಾಗ್ ಶುರು ಮಾಡಿದ್ದೀನಿ, ಒಂಥರ ಖುಷಿ ಆಗಿತ್ತೆ. ಒಂಥರ ಫಸ್ಟ್ ಟೈಮ್ ಮಾತಾಡ್ದಂಗೆ ತುಂಬ ದಿನ ಆಗಿತ್ತಲ್ಲ ಲಾಗ್ ಮಾಡಿ. ಫಸ್ಟ್ ಟೈಮ್ ಮಾತಾಡ್ತೀನಿ. ಒಂದು 2-3 ದಿನ, ಒಂದು ವಾರ 15 ದಿವಸ ಲಾಗ್ ಮಾಡೋದು ನಿಲ್ಲಿಸ್ಬಿಟ್ರು ಅಯ್ಯೋ ಫಸ್ಟಿಂದ ಏನೋ ಶುರು ಮಾಡ್ತಾ ಇದ್ದೀನೇನೋ ಒಂಥರ ಭಯ ಆ ಥರ ಅನ್ಸಿರುತ್ತೆ, ಏನಾದ್ರು ಮಾತಾಡ್ಬಿಡ್ತೀನ ಅಂತ. ಅಪ್ಪ ಎಷ್ಟು ವರ್ಷ ರೀ ಆಯಿತು ನಾವು ಲಾಗ್ ಶುರು ಮಾಡಿ? 3 ವರ್ಷ ಆಗಿದೆ. ಆದ್ರೂ ಒಂಥರ ಒಂದು 15 ದಿವಸ ಏನೋ ಗ್ಯಾಪ್ ತಗೋಬಿಟ್ರೆ ಒಂಥರ ಭಯ ಭಯ, ಏನೋ ಮಾತಾಡ್ತೀನಿ ಹಂಗೆ ಹಿಂಗೆ ಅಂತ ಅನಿಸ್ತಾ ಇರುತ್ತೆ. ಇವಾಗ ಸಂಜೆ ಆಗಿದೆ, ಮಕ್ಳಿಗೆ ಹಾಲು ಕೊಡ್ಬೇಕು ಇವಾಗ. ಬನ್ನಿ ಹಾಲು ಕುಡಿತೀರಾ? ಕೂತ್ಕೊಳ್ಳಿ ಇಲ್ಲಿ.
ನೋಡಿ ಗೈಸ್, ನನ್ನ ಮಗ ಗುಡ್ಡು ಜಿ ಫೈನಲಿ ಬರೆಯೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಗುಡ್ಡಲ್ವಾ ಮಗನೇ ನೀನು? ನೋಡಿ ನೋಡಿ, ಬೇಗ ಕೊಡಿ ಅಂದ್ಬಿಟ್ಟು ಹಾಲು ಹೆಂಗೆ ಅಳ್ತಿರೋದು.
ತಡಿ ಪಾಪು ಕೊಟ್ಟೆ
ನನ್ನ ದೇವಂಗೆ ಹಾಲು
ಇಬ್ರಿಗೂ
ಬರೀ ಜಿ ಬರೀತಿದ್ಯಾ, ಮಿಕ್ಕಿದೆಲ್ಲ
ಎಲ್ಲಾನು ಬರೀತಾರೆ.
ಸರಿ ಅಳ್ಸು.
ಮಿಕ್ಕಿದ್ದು ಇದು.
ನೋಡಿ ಗೈಸ್, ಒಂದೇ ಒಂದು ಸೆಕೆಂಡಿಗೆ ಕುಡಿದ್ಬಿಟ್ಟು ಅಮ್ಮ ಖಾಲಿ ಅಂತ ಇದ್ದಾನೆ.
ನೋಡು, ವಿಡಿಯೋ ಮಾಡ್ತೀವಿ ಅಂತ ರೂಮ್ಗೆ ಹೋಗಿದಾನಲ್ಲ ರೀ ಹಾಲು ಕುಡಿಯಕ್ಕೆ, ಎಂತ ಕಳ್ಳ ಅಂತ.
ಆಯ್ತು ಬಿಡು ಮಗನೇ, ನೀನು ಮಾಡಲ್ಲ ಬಾ, ಮಾಡ್ದಲ್ಲ ಬಾ.
ಕುಡ್ಕೊಂಡ್ ಬಂದ ಕಳ್ಳ.
ಕುಡ್ದಾಯ್ತಾ?
ಮೀಸೆ ಎಲ್ಲ ಬಂದ್ಬಿಡೈತೆ ನಮ್ ದಿವಂಗ.
ನೋಡಿ ಗೈಸ್, ಇವಾಗ ಬರಿತಾ ಇದ್ದಾನೆ, ಆದರೆ ಸೀನೆ ಮರೀತಾನೆ ಬೇಕಾದ್ರೆ ನೋಡಿ.
ಇಲ್ಲ ಬರೀತಾನೆ, ನೀವ್ ಯಾಕೆ ನೀವು ಅವ್ನ್ ಬರೀತಾನೆ. ನೋಡಿದ್ರ ಹೆಂಗೆ?
ಏನು ಸ್ಪೀಡಾಗಿ ಬರೀತಾವನೆ ಇವಾಗ.
ಕಲ್ತವನಲ್ಲ.
E F
ಖುಷಿ ಒದೆ ಕೊಡ್ತೀನಿ ನಿಂಗೆ.
G
ಅಯ್ಯೋ ವಿಡಿಯೋ ಮಾಡ್ಬೇಕಾದ್ರೆ
ಬರಿ ಜಿ ಬರಿ, ಮತ್ತೆ ಬರಿ.
ಆಯ್ತಾಯ್ತು ಆಯ್ತು, ಏನಿಲ್ಲ ಬಿಡು, ಏನು ಅನ್ಕೊಳಲ್ಲ ಅವ್ರು.
ಅವನು ಕಟ್ ಮಾಡ್ಬಿಟ್ಟು ಇನ್ನೊಂದ್ಸಲ ಮಾಡು ಪಾಪ ಅಂತ ಅನ್ನಂಗಿತ್ತಿದು. G H
ಬರ್ತಾ ವೆರಿ ಗುಡ್. ನೀವು ಸುಮ್ಮನೆ ಗಾಬರಿ ಮಾಡ್ತೀರಾ, ಅದಕ್ಕೆ ನಾವು ಹುಡ್ಗತ್ ಮಾಡ್ಕೊಂಡೆ ಬಿಡುತ್ತೆ ಬಿಡುತ್ತೆ ಅಪ್ಪ ಗೂಸನ ಖುಷಿ ಇವಾಗ.
I
ಐದು.
ಏಯ್ ಕೆಳಗಡೆ ಗಿಟ್ಟಿಲ್ಲ,
ಆಯ್ತು.
I.
J
ಎಲ್ಲ ಕ್ಲೀನಾಗಿ ಬರೆಯೋದು ಕಲ್ತ್ಕೋಬೇಕು.
ಜೆ
ಜೆ ಜೇನು ಮಾಡ್ಕೊತಾನ ನೋಡಿ ಇವಾಗ.
ಜೆ ಬರಲ್ಲ, ಕೆ ಎಲ್ ಬರೀತಾನೆ ಗೈಸ್.
ಕೆ ಬರೀತೀಯಲ್ಲ?
ನೋಡಂತೆ.
ಜೆ ಬರಿ, ಪರವಾಗಿಲ್ಲ ಬರಿ.
ಬರೀ ನಿನ್ನ ಹತ್ರ.
ನಿನ್ಗೆ ಯಾವ್ದು ಬರ್ತದೆ ಬರಿ.
ನಿನ್ ಕಲರಿಂಗ್ ಬೇಕು, ವಾಟರ್ ಮೆಲನ್ ಬೇಡ್ವಾ?
ನೋಡಿ ಗೈಸ್, ಈ ತರ ಲಂಚ. ಏಯ್, ಮೊದ್ಲಿಂದ ಬರೀತಾ.
ಹೊಡೆದ್ ಬಿಡ್ತೀನಿ ಪಾಪು ನಿಂಗೆ.
ಕೆ ಎಲ್ ಬರಿ.
ಕೆ ಎಲ್. ಫಸ್ಟ್ ಜೆ ಬರಿ. ಇನ್ ಮೇಲ್ ಗೀಟ್ ಎಳ್ದಿ ಹಿಂಗ್ ಅಂದ್ ಹಿಂಗ್ ಅಂತಾರ. ಜೆ ಬರಲ್ವಾ? ಮರ್ತ್ಕೊಂಡಿದ್ಯಾ? ಬ್ಯಾಡ್ ಬಾಯ್ ಅನ್ನತ್ತಾರ ನೋಡು. ಮಧ್ಯದ ಗೀಟ್ ಎಳಿಬೇಕು. ಅದೇನದು ಪಾಪು, ಎಲ್ಲ ಬೈತು ಒಂದ್ ಗೀಟ್ ಎಳ್ದಿ.
ಒಬ್ರು ಅಮ್ಮ ಇವ್ರಿಗೆ ಹೊಡಿಬೇಕಾ ಬೇಡ ಗೈಸ್? ವಿಡಿಯೋ ಮಾಡ್ಬೇಕಾದ್ರೆ ಸೌಂಡ್ ಮಾಡ್ತಾನೆ. ಇಡೀ ಕೈ ಇಡಿ, ಇಡೀ ಕೈಯ.
ಮಧ್ಯದ.
ಬೋಡೆ ಹೊಡ್ಕತಿ ಬಾಯಿ ಕಡ್ಕೊಳ್ಳಿ.
ಮತ್ತೆ
ಅಯ್ಯೋ, ಮೋಸ ಮಾಡ್ಬಿಟ್ರು, ಅಮ್ಮ ಮಗ ಸೇರ್ಕೊಂಡ್ಬಿಟ್ರು.
ಫಸ್ಟ್ ಇಂದ ಬರೆಯವ ನೀನು, ಬರೆಯವ. ಏನು ಮೋಸ ಮಾಡಿಲ್ಲ, ಬರೆಯವ ನೀನು ಫಸ್ಟ್ ಇಂದ.
ಜೆ ಬರೆಯಪ್ಪ.
ಜೆ ಬರೆಯವ. ಮೇಲ್ ಗಿಡ್ಡಲ್ಲಿ ಬರೆಯೋದು, ಮಾಡಿಸ್ಕೋಬೇಡ.
ಬರಲ್ಲ ಗಾಯ್ಸ್.
ಇಲ್ಲ ಗೈಸ್, ಬರುತ್ತೆ.
ಜೆ ಬರಲ್ಲ, ಕೆ ಎಲ್ ಬರೀತಾನೆ. ಕೆ ಎಲ್ ಬರೀ, ಕೆ ಬರೆಯೋ ಅಲ್ಲಿ.
ಮೇಲ್ ಗೀಟ್ ಎಳೆಯೋದು, ಹಿಂಗ ಅಂದು ಈ ಕಡೆಗ್ ಬರೋದು. ಒಡ್ಸಿದಿ ಬಿಡು, ಸಾಕ, ಕೈಯೆಲ್ಲ ಒಡ್ಸಿದಿ, ಕೈ
ನಾವು ಬರೆಯಪ್ಪ.
ಮೇಲ್ ಗೀಟ್ ಎಳೆಯೋದು.
ಇವನ್ ಕಟ್ಕೊಂಡು ನಾವು ಸ್ಕೂಲ್ಗೆ ಹಾಕಲೆ ಮನೇಲೆ ಕಲಿಸ್ತೀವಿ ಅಂದ್ರೆ ತುಂಬಾ ಕಷ್ಟ ಐತೆ ಗೈಸ್. ಹಾಂ. ಕೆ.
ಆಯ್ತು ಬಿಡು, ಹೆಂಗೋ ಒಂದು ಕೆ ಬರಿ, ಕೆ.
ಎಲ್.
ಎಲ್.
ಗುಡ್, ಅಷ್ಟೇ ಬರೋದು. ನೋಡಿ ಗೈಸ್, ಹೇಳಿ ಹೇಳಿ ಬರ್ಸ್ತಾ ಇದ್ದಾಳೆ. ಹಿಂಗಲ್ಲ ಮಗನೇ, ಹಿಂಗೆ.
ಈ ತರ ಬರಿ, ಈ ತರ ಬರಿ, ಇಲ್ಲಿ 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 ಬರಿ. ಒಂಚೂರು ಜಾಗ ವೇಸ್ಟ್.
MNOP ಹೇಳ್ಕೊಟ್ಟಿರೋದು, ಅವಳು ಬರ್ಸಿಲ್ಲ. ಹೇಳ್ಕೊಟ್ಟಿದ್ರೆ ಅಂದ್ರೆ ನೋಡ್ಕೊಂಡಿದ್ದಾನಲ್ಲ ಗೈಸ್, ಅದರಿಂದ ಬರಿತಾ ಇದ್ದಾನೆ.
ಈ ತರ ಓ ಬರಿ, ಓ. ಇಲ್ಲಿ ಬರಿ. ಅಯ್ಯೋ.
ಅವನ ಜಾಗ ಅದೇನೆ. ಹಾಂ, ಒಂದು ಲೈನ್ ಹೇಳಿ ಮಧ್ಯದಲ್ಲಿ.
ಒಂದ್ ಲೈನ್ ಹೇಳಿ, ಹಿಂಗ್ ಒಂದ್ ಲೈನ್ ಹೇಳಿ.
ಅಷ್ಟೇ. ಕ್ಯೂ ಇಲ್ಲಿ ಗಂಟ ಪರವಾಗಿಲ್ಲ, ಬರೀತಾನೆ.
ಆರ್. ಈ ತರ ಪಿ ತರ ಬರ್ತಿ, ಹಿಂಗ್ ಗೀಟ್ ಎಳಿದಾರ. ಪಿ ತರ ಬರ್ತಿ, ಹಿಂಗ್ ಗೀಟ್ ಎಳಿಯೋದು.
ಯಾವ್ದೋ ಕೂಡು ಪಾಠ ಹೇಳ್ಕೊಟ್ಟಂಗೆ ಹೇಳ್ಕೊಡ್ತಾ ಇದ್ದಾಳೆ ಗೈಸ್.
ಇಲ್ಲ, ನನಗೆ ಬರೆಯಕ್ ಬರಲ್ಲ. ಫಸ್ಟ್ ABCD ಎಲ್ಲ ಬರೆಯಕ್ ಬಂದ್ಬಿಡುತ್ತಾ ಜೀನಾ. ಒಂದು ತಿಂಗಳು ಮಾಡಿದಂಗೆ ಗೈಸ್, ಒಂದ್ ಪ್ಯಾಕ್ ಫುಲ್ ಬಳಪ ಖಾಲಿ ಆಗಿದೆ.
ಅದಕ್ಕೋಸ್ಕರ ಈ ತರ ಕಲ್ಸ್ಬಿಟ್ರೆ ಬೇಗ ಕಲ್ತ್ಕೋತಾರೆ.
ಎಮ್ಮ ಇವ್ರು ಹೆಂಗ್ ಹೇಳ್ಕೊಟ್ಟಾರ ನೋಡಿ, ಎಷ್ಟ್ ಸಖತ್ತಾಗ್ ಬರ್ದಾನೆ ಎಮ್ಮ ಅಂತ. ಏನ್ ಹೇಳ್ಕೊಟ್ಟಾರ ಗೊತ್ತಾ ಗೈಸ್ ಇವ್ರು? ಎಂ ಬರಿ ಅಂದ್ರೆ ಹಿಂಗ್ ಬರಿ ಅಂತ ಹೇಳ್ಕೊಟ್ಟವ್ರೆ. ನಾನ್ ಹೆಂಗ್ ಹೇಳ್ಕೊಟ್ಟೆ? ಈಸಿ ಆಗಂಗೆ ಹಿಂಗ್ ಬರ್ದಿ, ಹಿಂಗ್ ಬರ್ದಿ, ಹಿಂಗ್ ಎರೆಳಿ. ಇವ್ರು ಹಿಂಗೆ.
ನಾನು ಈಸಿ ಆಗೋದು ಹೇಳ್ಕೊಟ್ನಮ್ಮ.
ಅದು ಅವ್ನು ಹೆಂಗ್ ಬರೀತಾನೆ ಗೊತ್ತಾ ಗೈಸ್? ಫುಲ್ಲು ಹಿಂಗ್ ಹಿಂಗ್ ಹೋಗ್ಬಿಡ್ತಾನೆ ಫುಲ್ಲು. ಡಸ್ಟರ್ ಅಲ್ಲ, ಡಸ್ಟರ್.
ಅಂತ ಇಂತ ಕಲಿಸ್ಬಿಟ್ರೆ ಮಕ್ಳಿಗೆ ABCDನ.
ಇನ್ನು ಕಲ್ಸ್ತೀನಿ ಅಂದ್ರೆ ನಾನೇನ್ ಮಾಡ್ತೀನಿ ಅಂದ್ರೆ, ಅವ್ ಇನ್ನೂ ಚಿಕ್ಕವನಲ್ವಾ, ನಂಗೆ ಏನಂದ್ರೆ ಕೋಪ ಬಂದ್ಬಿಡುತ್ತೆ ಗೈಸ್, ನಾನು ಏನೇ ಕಲ್ಸಕ್ ಹೋದ್ರು.
ಚಿಕ್ಕವನ ಅಲ್ಲೇ 3.5 ವರ್ಷ.
ಏನಿಲ್ಲ, ಆ ವಯಸ್ಸಲ್ಲಿ ನಮ್ಗೆ ಏನು
ಎರಡೂವರೆ ನಿಂದೆ ಯಾಕೆ ತಗೋತೀಯ? 2.5 ವರ್ಷಕ್ಕೇನೆ ಇವಾಗ ಹಿಂಗೆ.
ಒಬ್ರೊಬ್ರು ಕಲಿತಾರಪ್ಪ, ನಾವ್ ಹೆಂಗೆ ನಮ್ಮ ಮಕ್ಳು ಹಂಗ್ ಕಲಿತಾರೆ ಬಿಡು.
ಹಂಗೆ ನಿಂತರ.
ನಂತರ ಅನ್ಕೊಳ್ಳಿ, ನನ್ನ ಅಷ್ಟು ಕಲಿತರೆ ಸಾಕು ಸಾಕು ಜೀವನ ಮಾಡಕ್ಕೆ.
ಏನ್ ನಮ್ಮಂಗ್ ಹೋದ್ರೆ ಕೆಲಸ ಸಿಗಲ್ವಾ?
ಓಕೆ.
ಇವಾಗ ನಾನೇನು ಕೆಲಸನೇ ಮಾಡ್ತಿಲ್ವಾ?
ಸಿಗುತ್ತೆ.
ನಾನೇನು ದುಡಿತಾನೆ ಇಲ್ವಾ?
ದುಡಿತಾ ಇದೆಯಾ?
ಹಾ, ನಾಲೆಜ್ ಇದ್ರೆ ಹೆಂಗ್ ಬೇಕಾದ್ರೆ ಏನಾರು ಮಾಡ್ಕೋಬೇಕು, ಓದ್ಲೇಬೇಕು ಇಂಥದ್ದು. ಎಷ್ಟೇ ಓದಿರೋರುವೆ ಮನೇಲಿ ಕೂತಿರ್ತಾರೆ, ಕೆಲ್ಸಕ್ಕೆ ಹೋಗ್ಲಲ್ಲೇ. ನಾವು ಕಡಿಮೆ ಓದಿದ್ರು ನಾವು ಕೆಲ್ಸ ಮಾಡ್ಬೇಕು ಅಂತ ಆಸಕ್ತಿ ಇದ್ರೆ ಸಾಕು ನಮ್ಗೆ.
ಹೌದು, ಅದಂತೂ ನಿಜ.
ಒಬ್ರೊಬ್ರಿಗೆ ಆಸಕ್ತಿನೇ ಇರಲ್ಲ, ಕೆಲಸ ಮಾಡ್ಬೇಕು, ಸೋಂಬೇರಿ ಹೆಂಗ್ ಕೂತ್ಕೊಳ್ಳೋದು, ಮನೇಲಿ ಇರೋದು, ಅಪ್ಪ ಅಮ್ಮ ತಂದೆ ಕಿರೋದು ತಿನ್ನೋದು, ಆ ಥರ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲೇ ಐತೆ ಸ್ವಲ್ಪ ಮೇಲೆ. ನಮ್ಮ ಮಕ್ಳಿಗೆ ಹೊರ್ಗಡೆ ಹೋಗಿ ದುಡಿ ಹೆಂಗೆ ಮಾಡಿದ್ರೆ ಹೆಂಗೆ ನಾವು ಇದಾಗ್ಬೇಕು ಅಂತ ತಿಳ್ಕೊಂಡ್ರೆ ಸಾಕು. ಎಷ್ಟಲ್ಲಿ ಖರ್ಚಾಡ್ತವ್ರೆ, ಅವ್ನ್ ತಗೊಬರ್ಬೇಕು ಅಂತ. ಇವಾಗ ಮುತ್ ಕೇಳ್ತಾನೆ ನೋಡಿ ಗೈಸ್, ಮುತ್ ಕೊಡು ಅಂತ ಕೊಟ್ಬಿಟ್ಟ, ಶೇಪ್ ಔಟ್ ಮಾಡ್ಬಿಟ್ಟ ಗೈಸ್ ನಂಗೇನೆಯ. ಎಷ್ಟ್ ಏನಾರ ಕೇಳಿದ್ರೆ ಅವನು ಫಸ್ಟು ಅಂತ ಹಿಂಗ್ ಮೂತಿ ತೋರಿಸ್ತಾನೆ.
ನೋಡಿ ಹೋಗಿ ತೋರಿಸ್ತಾವ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಆ ಕಡೆ ತೀಕೊಂಡು ತೋರ್ಸು, ಅವ್ರಿಗೆ ತೋರ್ಸು ಅವ್ರಿಗೆ. ಅಯ್ಯೋ, ಇದು ಫುಲ್ ಝೆಡ್ ವರೆಗೂ ಬರೀತಾನೆ ಗೈಸ್, ನೋಡ್ಕೊಂಡು ಝೆಡ್ ವರೆಗೂ ಒಂದು ಸ್ಪೆಲ್ಲಿಂಗ್ ಮಿಸ್ ಮಾಡಲ್ಲ ಬರುತ್ತೆ. ಎಮ್ ಒಂದು ಬರಲ್ಲ, ಇನ್ನೆಲ್ಲಾನು ಬರೀತಾನೆ.
ನಾಚಿಕೆ ಆಯ್ತೈತೆ, ಎಲ್ಲ ಬರೀತಾನೆ ಅನ್ನೋದು.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಅಣ್ಣ. ಹಾ ನೋಡಿ ಗೈಸ್, ನಮ್ ಖುಷಿನ. ಆಯ್ತು ಸಾಕು ತಡಿ, ಹೊಟ್ಟೆಲ್ಲ ಐತ್ ನಿಂದು. ಹಂಗ್ ನೋಡ್ಬೇಕು, ಹಿಂಗ್ ಸುಮ್ನೆ ಹಿಂಗ್ ಅನ್ಬೇಕು. ಬಟ್ ಹೊಟ್ಟೆ ನಿಂಗೆ ಎತ್ತಿ ಹಿಂಗ್ ತೋರ್ಸಂಗಿಲ್ಲ, ಬಟ್ಟೆ ಎಲ್ಲ ಎತ್ತಿ ಸುಮ್ನೆ ಹಿಂಗ್ ಹೊಟ್ಟೆ ಹಂಗ್ ತೋರ್ಸಂಗಿಲ್ಲ.
ಇದು ಇದು
<laughs>
ಓ ಆಯ್ತಾಯ್ತು ಆಯ್ತಾಯ್ತು, ಸಾರಿ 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 ಹಾಕ್ತಿದ್ಕೆ.
ತಲೆ ಯಾವುದು ತಲೆ?
ಹಾ ತಲೆ ಅದು ತೋರ್ಸು ತಲೆ. ಅಯ್ಯೋ ಅದು
ಇದು ಇದು
ಕಣ್ಣು,
ಅದು ತಲೆ. ಕಣ್ಣು ತೋರ್ಸು ಕಣ್ಣು.
ಇದು ಇದು
ಆಯ್ತು ಕಣ್ಣು, ಕಣ್ಣು ತೋರ್ಸು. ಏಯ್ ಮೂಗಲ್ಲ ಕಣ, ಕಣ್ಣು ಬರ್ತ್ಕಣ್ ಥು, ಕಣ್ಣು ನಿಂಗೇನ್ ಬರೋದೇ ಇಲ್ಲ.
ಇದು ಇದು
ಮೂಗು ಮೂಗು ಮೂಗು.
ಮೂಗು ತೋರ್ಸು ಮೂಗು.
ಇದು ಇದು.
ಏನೇನು ನೋಡಿ ಗೈಸ್, ಇಷ್ಟೊತ್ತಕ ಏನೇನೋ ಹೇಳ್ತಾನೆ ಇದ್ದ. ಇವಾಗ ರೂಮ್ ಹೋಯ್ತಾ ಇದ್ದಾನೆ. ನಮ್ಮಪ್ಪ ಏನು ತರೋದೇ ಇಲ್ಲ ನನಗೆ, ಸೌತೆಕಾಯಿ ಐತೆ ಮನೇಲಿ ಅದನ್ನೇ ಕುಯ್ದು ಕೊಡು ಅಂತ ಹೇಳ್ತಿದ್ದ. ಇವಾಗ ಡೈರೆಕ್ಟ್ ಹಾ
ಅಪ್ಪ ಇಷ್ಟ ಇಲ್ಲ, ಅಮ್ಮ ಇಷ್ಟ. ಕಲ್ಲಂಗಡಿ ಹೇಳಿದ್ದ ತಗೊಬರಕ್ಕೆ ನೆನ್ನೆನೆ, ನಾಳೆ ತಗೋಬರ್ತೀನಿ ಅಂತ ಹೇಳಿದ್ರು ಇವ್ರು.
ಮಳೆ ಬರ್ತಿತ್ತಲ್ಲ ಗೈಸ್, ತರಕ್ಕಾಗ್ಲಿಲ್ಲ. ಸಮಯ ಶೀತನೂ ಆಗ್ಬಿಡುತ್ತಲ್ವಾ, ಕೊಡಬಾರ್ದು. ಮಕ್ಳು ಕೇಳ್ತವೆ ಅಂತ ಕೊಟ್ಬಿಟ್ರೆ ಆಮೇಲೆ ಶೀತ ಆಗಿ.
ಚಿಕನು ಬೇಡ.
ಓ ಇಲ್ಲ, ಇವಾಗ ನಿಮ್ಮ ಅಪ್ಪ ತಗೊಬಂದ್
ಇದು ಇಂಡೈರೆಕ್ಟ್ ಆಗಿ ಹೇಳ್ತಿರೋದು ಗೈಸ್, ಚಿಕನ್ ಬೇಕು ಅಂತ ಇದನ್ನ.
ಅಲ್ಲ, ಇವಾಗ ಏನ್ ಇವ್ರ ಅಪ್ಪ ಓಡಾಡ್ ತಗೊಬಂದ್ ಕೊಟ್ಬಿಡುತ್ ನೋಡಿ ಇವಾಗ.
ಚಿಕನು ಬೇಡ.
ತರಲ್ಲ ಬಿಡು ಮಗನೆ, thanks. ಈ ವಾರ ಬೇಡವಾ? Thanks, ನಾನು ದುಡ್ಡು 500 ರೂಪಾಯಿ ಉಳಿಸಿದ್ಕೆ thanks ಕೊಡು, Thanks ಕೊಡು.
ಬೇಡ, ಕೊಡಲ್ಲ.
500 ರೂಪಾಯಿ ದುಡ್ಡು ಉಳಿಸಿದ್ಯಾ? ಚಿಕನ್ ಬೇಡ ತಾನೆ? ಪಕ್ಕ ಪಕ್ಕ ಬೇಡ ತಾನೆ? ಯಾಕೆ ಹೊಸರ ಬರ್ತಾ ಇಲ್ಲ?
ಬೇಗ.
ನಮ್ಮಲ್ಲಿ ಏನ್ ಬೇಡ ಅಂದ್ರು ಚಿಕನ್ ಮಾತ್ರ ಬೇಡ ಅಂತ ಹೇಳಲ್ಲ.
ಅಲ್ಲ, ಪ್ರತಿದಿನ ಮಾಡಿಕ್ಕಿದ್ರು ನನ್ನ ಮಗ ತಿಂದ್ಬಿಡ್ತಾನೆ ಅವ್ನು ಚಿಕನ್. ನಮ್ಮ ಫ್ಯಾಕ್ಟ್ರಿಲಿ ಒಬ್ಬ ಇದ್ದಾನೆ, ಅವನಂಗೆ ಆಯ್ತಾವ ನೀವು ಯಾಕೋ. ವಾರದ ಗಬ ವಾರದಲ್ಲಿ 7 ದಿನನೂ ಚಿಕನ್ ತಿನ್ನೋರು ಇರ್ತಾರಲ್ಲ, ಆರು ಜಾತಿಗೆ ಸೇರ್ತಾ ಇದ್ದಾನೆ ನಾನು.
ಗಬ ಗಬ ತಿಂತಾನ.
ನಾನಂತೂ ಇಲ್ಲ, ನವೀನೂ ಇಲ್ಲ.
ಅಲ್ಲ, ನಾನ್ ತಿಂತೀನಿ.
ವಾರದಲ್ಲಿ 7 ದಿನ.
ಅಂದ್ರೆ ತಿಂತೀನಿ ಚಿಕನ್, ಅಷ್ಟೊಂದು ತೀರಾ ಹಂಗೆ 7 ದಿನ.
ನಿನ್ ಮಗಂತರ
ನನ್ ಮಗ ಏನ್ ತಿಂತವನೆ?
ನನ್ ಕೊಟ್ರೆ ತಿಂತಾನೆ.
ಏನಿಲ್ಲ, ಅವನು ತಿನ್ನಲ್ಲ. ಒಂದ್ ಪೀಸ್ ಎರಡ್ ಪೀಸ್ ಗೈಸ್, ಅದಕ್ಕೂ ಆಸೆ ಪಡ್ತಾನೆ. ಕಬಾಬ್ ಚೆನ್ನಾಗ್ ತಿಂತಾನೆ ಒಂದ್ ಮೂರ್ ಪೀಸ, ಇನ್ನು ಒಂದು ಎರಡು
3 ಪೀಸಾ?
ಫ್ರೈ ಎಲ್ಲ ಆದ್ರೆ ಅಷ್ಟೇನೆ ಗೈಸ್.
ಕಬಾಬ್ ಆದ್ರೆ
ಕಬಾಬ್ ಆದ್ರೆ ಒಂದ್ ಮೂರ್ ನಾಲ್ಕು.
ಇಷ್ಟದಕ್ಕೆ ಒಂದೆರಡು, ಆಮೇಲೆ 3 4, ಹೋಯ್ತಾ ಹೋಯ್ತಾ 5 6.
ಹಂಗೆಲ್ಲ ಹೇಳ್ಬೇಡ್ದು, ನನ್ ಮಗನ್ ದೃಷ್ಟಿ ಆಗುತ್ತೆ.
ಹೌದಾ? ದೃಷ್ಟಿ ಆಗ್ಬಿಟ್ಟು ಬಿಟ್ಬಿಡ್ಲಿ ಬೇಕಾರೆ. ನಮ್ ನವಿ ಸಮಕ್ ತಿಂತಾನೆ ಗೈಸ್ ಅವನು.
ಏನಿಲ್ಲ ಗೈಸ್, ನಂದಮ್ಮ ತಿಂತಾನ ಮಗ. ಸುಮ್ಮನೆ ಮಗ ದೃಷ್ಟಿ ಆಗುತ್ತೆ.
ನೋಡಿ ಗೈಸ್, ಅಯ್ಯೋ ಮೊದ್ಲೇ ಹೊಡೆದ್ ಚಿತ್ರಾನ್ನ ಆಗೈತೆ, ಅದನ್ನೇ ಎತ್ತಾಕ್ಬಿಟ್ಟೆ ಒಂದ್ ಖುಷಿ.
ಖುಷಿ ಯಾಕೆ
ಯಪ್ಪ, ಅದಕ್ಕೆ ಪೌಚ್ ಇಲ್ಲ ಏನಿಲ್ಲ.
ಬಿಕಾರಿ
ಎಲ್ಲ ಆನ್ ಮಾಡು, ಏನಾರ ಏಟಾಯ್ತಾ ಒಳಿಕೆ
ಇಲ್ಲ ಬಿಡು. ಅದು ಒಂಥರ ಬಿದ್ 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 ಏಟಾಗ್ಬಿಟ್ಟೈತೆ ಅದೇ.
ಡಿಸ್ ಕಿತ್ತಾಡಿ ಹಂಗೆ. ನೋಡಿ ಗಾಯ್ಸ್, ನಮ್ಮ ನವಿಯವರು ಅವತ್ತು ಮಾಡಿದ್ರಲ್ಲ ಎಳ್ಬೀರು, ಅದನ್ನ ಇವತ್ತು ಹಾಕೊಟ್ಟಿದ್ದಾರೆ ತಿನ್ನಿ ಅಂತ. ಅದೇನು ಕೆಟ್ಕೊಂಡಿರೋ ಗೊತ್ತಿಲ್ಲ, ಕೇಳಿದ್ರಿಲ್ಲ ಅಂತಾರೆ. ಹಾಂ, ಆಮೇಲೆ ಇಷ್ಟೊತ್ತಾದ್ಮೇಲೆ ಬೈದ್ಬಿಟ್ಟು ಕೊಡ್ತಾರೆ, ಅದೇನಕ್ಕೆ ಅಂತ ಗೊತ್ತಿಲ್ಲ.
ಎಳ್ಬೀರ್ ಹಬ್ಬ ಆಗಿ ಎಷ್ಟ್ ದಿನ ಆಯ್ತು, ನಾನು ಇವಾಗ ಬೇಕು ಅಂತ ಕೇಳ್ತಿದ್ದಿಲ್ಲ.
ನನಗೆ ಇವತ್ತು ತಿನ್ಬೇಕು ಅನ್ನಿಸ್ತು.
ನಾ ಖಾಲಿ ಮಾಡಿರೋ ಮಧ್ಯಾಹ್ನ ತಿನ್ಕೊಂಡು ತಿನ್ಕೊಂಡೆ.
ನೋಡಿ ಅವನು ಬತ್ತವನು ಖಾಲಿ ಮಾಡಿರೋ ಗಂಡಂಗೆ ಅಂತ ಮಡಗಿರ್ಬೇಕು.
ನಮಗೆ ಏನಿಲ್ಲ, ಇವ್ರಿಗೆಲ್ಲ ಆಯ್ತು.
ಬೆಲ್ಲ ಇಲ್ಲ, ಸ್ವೀಟ್ ಇಲ್ಲ, ನಮಗೆಲ್ಲ ಇರೋದೇ ಹೌದಾ? ಏನು ಬೇಕು ಮಗನೇ?
ಅಣ್ಣಂದು ಅಣ್ಣಂದದು ನಿನ್ ತರನಿಂದ
ಎಷ್ಟೋ ದಿನ ಆದಮೇಲೆ ತಲೆ ಸಿಕ್ಕಾಪಟ್ಟೆ ನೋತಿತ್ತು ಗೈಸ್, ಈಗ ಯಾಕೋ ಒಂದು ವಾರದಿಂದ. ಅದಕ್ಕೋಸ್ಕರ ನಮ್ಮ ನವಿಯವರು ತಲೆಗೆ ಆಯಿಲ್ ತಿಕ್ಕೊಡ್ತೀನಿ ಬಂದ್ರಿ ಅಂತ ಹೇಳ್ಬಿಟ್ಟು ತಿಕ್ತಾ ಇದ್ದಾರೆ.
ಜೋರ ತಿಕ್ಕದೆ ಗಾಯಸ್, ಕೂದಲೆಲ್ಲ ಕೈಗೆ ಬಂದ ಅಷ್ಟು ಫುಲ್ ಇದಾಗ್ಬಿಟ್ಟೈತೆ ಕೂದಲೇ ಎಲ್ಲ ಗೈಸ್, ಬಾಂಡ್ಲಿ ಆಗ್ಬಿಟ್ಟೈತೆ.
ಏನು ಮಗನೇ?
ನಮ್ ದಿವಂಗ್ ಹಾಕಕ್ ಹೋಯ್ತೀನಿ ಗೈಸ್ ಇವಾಗ ಆಯಿಲ.
ಹಾಕ್ಸೋತನ
ಈ ವಯಸ್ಸಿಗೆ ಸ್ಟೈಲ್ ಗೈಸ್, ಈ ವಯಸ್ಸಿಗೆನೆ.
ಹಾಕು, ಬಿಡ್ಬೇಡ ಜುಟ್ಟು ಹಿಡ್ಕೊಂಡು.
ನನ್ನ ತಮ್ಮನಂಗ ಆಡ್ತಾನೆ ನಿಂತು ಹಂಗೆ. ಅವನು ಹಾಕ್ಸ್ಕೊಳ್ಳಲ್ಲ, ಓಡೋಯ್ತಾನೆ, ಎಣ್ಣೆನೆ ಹಾಕ್ಸ್ಕೊಳ್ಳಲ್ಲ ಅವನು. ಇವನು ಹಂಗೆ ಹಾಕ್ಸ್ಕೊಳ್ಳಲ್ಲ. ಜಾಸ್ತಿ ಆಗಿರೋ ಥರ ನೊರೆ ಬರುತ್ತೆ ಅನ್ಸುತ್ತಲ್ವಾ?
ಹೌದು, ಫುಲ್ ಹೀಟ್ ಆಗ್ಬಿಟ್ಟು ತಲೆ ಸಿಕ್ಕಾಪಟ್ಟೆ ನಾವು 3 ದಿವಸದಿಂದ
ಅಯ್ಯಪ್ಪ, ತುಂಬಾ ನೊರೆ ನೊರೆ ತರ ಬಂದೈತೆ ವೈಟ್ಗೆ.
ಹೀಟ್ ಆಗಿದೆ ತುಂಬಾ.
ನನ್ನ ಪ್ರಕಾರ ಸ್ನಾನ ಮಾಡಿಟ್ಟು ಸೋಪು ನೀರು ಹೋಗಿದ್ರಲ್ವಲ್ಲ ಕ್ಲೀನಾಗಿ, ಅದು ಅನ್ಸುತ್ತೆ.
ನಾನು ತಿಕ್ಕಿಸ್ಕೊಂಡು ಇವಳಿಗೂ ತಿಕ್ಕೊಡ್ಬೇಕಂತೆ.
ಹ್ಞೂ, ಮತ್ತೆ ನನಗೂ ಬಗೆ ಮಾಡಿ ತಲೆಗೆ ಎಣ್ಣೆನ ಹಚ್ಬೇಕು, ಓಕೆನಾ?
ಓಕೆ.
ಮಕ್ಳಿಗೆಲ್ಲ ತಿಕ್ತೀನಿ ಫಸ್ಟು, ಆಮೇಲೆ ನನಗೆ ಎಣ್ಣೆ ತಿಕ್ಕಿ ಹಿಂಗೆ ಮೊಸರು. ಏ ಏನ ಕಡೆ, ಇವ್ನು ನನ್ನ ಫ್ರೆಂಡ್ ಅನ್ಕೊಂಡ್ಬಿಟ್ಟಿದ್ದಾನೆ ಗೈಸ್. ನನಗೆ ಹೊಡಿಯೋದು ಗಿಂಡೋದು.
ಯಾಕೆ ಮನ?
ಹೊಡಿಯಲ್ವಲ್ಲ ಅಮ್ಮ, ಅದಕ್ಕೆ.
ಅಂತ ಇಂತ ಫೈನಲಿ ತಿಕ್ಬಿಟ್ರು.
ತಡಿ, ತಡಿ, ಹಾಕ್ತೀನಿ ತಡಿ ಅವ್ನಿಗೆ.
ಇವ್ ನೋಡಿ, ಅವ್ನು ನನಗೂ ಬಾ ತಿಕ್ಕು.
ಬೀಳ್ತಾರೆ, ಬೀಳ್ತಾರೆ ಪಾಪು.
ಬಿದ್ರು ಆಯ್ತು, ತುದಿಗೆ ಬಂದು ನಿಂತಿದ್ಯಾ? ಬಾಯ್ ಬಾಯ್ ಒರ್ಸ್ಕ ತಿಂದಿರ.
ಇದು ಕೈ ತೆಗಿ, ಗಬ್ಬು ಚೆನ್ನಾಗಿರಲ್ಲ, ಕೈಯೆಲ್ಲ ಗಲೀಜಾಗುತ್ತೆ. ಅಬ್ಬ, ಒದ್ಕೊಸ್ಬಿಡ್ತು, ಒಡೆದು ಬಿಡ್ತೀನಿ, ಕೈ ತೊಳ್ಕೊಬೇಕು.
ಚೆನ್ನಾಗಿ ತಿಕ್ ಹೇಳ್ತೀನಿ, ಎಲ್ಲ ಕೂದಲು ತಿಕ್ಕು, ಕೆಂಚಗಾಯ್ತಾವೆ. ನಾಳೆ ಫುಲ್ಲು ಸ್ನಾನ ಮಾಡಿಸ್ಬೇಡ ಅವನಿಗೆ, ಚೆನ್ನಾಗಿ ಕುಡಿಲಿ.
ನೋಡ್ತಾ ಅಲ್ಲೆಲ್ಲ ಅಂಟ್ಕೊಳ್ಳುತ್ತೆ ಪಾಪು.
ಏನ್ ಡ್ಯಾನ್ಸ್ ಮಾಡ್ತಾ ಇದ್ದೀರಾ?
ಆಡು ಆಡೋ, ಡ್ಯಾನ್ಸ್ ಆಡು. ನೋಡಿ ಗೈಸ್, ಫೋನ್ ಹಾಳು ಮಾಡ್ಬಿಟ್ಟು ಡ್ಯಾನ್ಸ್ ಆಡ್ತವನೆ.
ಅವರೇ ಬಿತ್ತಲ್ಲ ಗೈಟ್, ಹೋಯ್ತು ಫೋನೇ ಹೊಂಟೋಯ್ತು.
ನನ್ ಸರಿ ಹೋಗುತ್ತೆ, ಏನಿಲ್ಲ. ಒಂದ್ಸಲಿ ಇವರೇ ಎರಡ್ ಸಲಿ ಬೀಳ್ಸಿದಾರೆ ಇವರೇನೆ, ಇಲ್ಲೊಂದ್ಸಲಿ ಬಿತ್ತು.
ನಾವು ಬೀಳಿಸ್ದಾಗ ಏನಾಗಿರ್ಲಿಲ್ಲ, ಅವನು ಬೀಳಿಸ್ದಾಗ ಒಂಟೇ ಹೋಯ್ತು. ಇನ್ ಬರಲ್ಲ ಇನ್ನೊಂದು. ಸಿಮ್ಮು ಸಹ ವರ್ಕ್ ಆಯ್ತಿಲ್ಲ, ಸೌಂಡು ಬರ್ತಿಲ್ಲ, ಸಿಮ್ಮು ವರ್ಕ್ ಆಗ್ತಿಲ್ಲ.
ಇವ್ರು ಅಜ್ಜಿ ಜೊತೆ ಮಾತಾಡಕ್ ಹೋದ್ರು. ತಡಿ ಒಂದ್ 5 ನಿಮಿಷ ನಾನು ಫೋನ್ ಹೋಗ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಕೂತ್ಕೊಂಡೆ. ಫಸ್ಟ್ ಫೋನ್ ನೋಡೋಣ ಒಂದ್ ಸ್ವಲ್ಪ ಹೊತ್ತು, ರೀಲ್ಸ್ ಏನಾರ ವಿಡಿಯೋ ಎಷ್ಟು ಓಡೈತೆ ಅಂತೆಲ್ಲ. ವರ್ಕೇ ಆಗ್ತಲ್ಲ, ಶಾಕ್ ನಂಗೆ. ಒಂದ್ ಕಡೆ ಬೇಜಾರು, ಒಂದ್ ಕಡೆ ನಗು, ಒಂದ್ ಕಡೆ ಅಳು ಎಲ್ಲ.
ಫೋನ್ ಬೇಡ ಅಂತಿದ್ದಾಳೆ, ನೋಡೋಣ ಎಷ್ಟು ದಿನ ಇರುತ್ತಲ್ಲ ಬಿಟ್ಟು ಫೋನ್ ಅಂತ.
ಬೇಜಾರಾಗುತ್ತೆ ಗೈಸ್. ಪ್ರತಿ ಸಲ ನನ್ನ ಮಕ್ಳು ಹಾಳು ಮಾಡ್ತಾರ, ನನ್ನ ಮೇಲೆ ಎತ್ತಿಟ್ಕೊಬಿಡ್ತೀನಿ, ಎಲ್ಲೋ ಒಂದು ಟೈಮ್ ಬಿಟ್ಟಿರ್ತೀನಿ, ಅವಾಗ ಏನು ಮಾಡಿರಲ್ಲ. ನಮ್ಮನೆಯವರು ನಿನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ, ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ ನನಗೆ ಹೇಳ್ತಾರೆ. ಇವರೇ ವಿಡಿಯೋ ಮಾಡಕ್ ತೊಗೊಂಡು ಅಲ್ಲಿ ಇಟ್ಟರು, ಮಕ್ಕಳು ಹಾಳು ಮಾಡಿದ್ದು.
ಚಚ್ಚಿ ನುಜ್ಜೆಕಾಯಿ ಮಾಡಕ್.
ಬೇಜಾರಾಗುತ್ತೆ, ಏನು ಮಾಡೋದು, ಹಂಗೆ ಅಭ್ಯಾಸ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ ಒಬ್ರೊಬ್ರು ಇರ್ತಾರೆ.
ಅಲ್ಲೋಡಲ್ಲಿ
ಇವಾಗ ಎಣ್ಣೆ ಹಚ್ಚಿಸ್ಕೊತಿದ್ದೆ ಗೈಸ್, ಅದಕ್ಕೆ ಬಿಚ್ಚಿಟ್ಟಿದ್ದೆ, ಅವ್ನು ತಗೊಬಿಟ್ಟವನು. ಬೈಲಿ ತಬೈಲಿ.
ಚೆನ್ನಾಗಿ ಎಸ್ತಾನೆ ಕೆಳಗೆ.
ನೋಡಿ ಗೈಸ್, ನಮ್ಮನೆಯವ್ರು ಎಷ್ಟು ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟಿದ್ದಾರೆ ತಲೆಗೆ, ತಂಪಾಗ್ತೈತೆ. Thanks ಮದ್ದು.